ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಿದ್ದರಾಮಯ್ಯನವರಿಗೆ ಮೂಡ ಸಂಕಷ್ಟದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕರೆಯುವ ಹೆಸರಿಗೆ ಕುಂಭರಾಶಿ ಬರುತ್ತೆ. ಕುಂಭರಾಶಿಯಲ್ಲೇ ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಅಂದರೆ 7.5 ಶನಿಯ ದೋಷ ನಡೀತಾ ಇದೆ. ಈಗ 4.5 ವರ್ಷ ಕಳೆದಿದೆ. ಈಗ ಬಂದಿರತಕ್ಕಂಥ ಮೂಡ ಸೈಟಿನ ಸಂಕಷ್ಟ ಸಿದ್ದರಾಮಯ್ಯನವರಿಗೆ ಉರುಳಾಗುವ ಸಾಧ್ಯತೆಗಳೇ ಹೆಚ್ಚಾಗಿ ಇದೆ. ಯಾಕೆಂತಂದರೆ ಸಿದ್ದರಾಮಯ್ಯನವರಿಗೆ ಗುರುಬಲ ಇಲ್ಲ. ಶನಿ ಭಗವಾನರು ಎಲ್ಲದನ್ನೂ ಕೊಡ್ತಾರೆ, ಅಧಿಕಾರ ಕೊಡ್ತಾರೆ, ಹೆಸರು, ಕೀರ್ತಿ, ಗೌರವ ಎಲ್ಲವನ್ನೂ ಕೊಟ್ಟು ಒಂದೇ ಕ್ಷಣದಲ್ಲಿ ಕೆಳಗಡೆ ಕೆಡಕ್ತಕ್ಕಂಥ ಅವಕಾಶಗಳು ಹೆಚ್ಚಾಗಿ ಇರುತ್ತೆ. ಅಂದರೆ ಇಲ್ಲಿ ಶನಿ ಭಗವಾನರ ಪ್ರಭಾವದಿಂದ ಅವರು ಅಧಿಕಾರಕ್ಕೆ ಕಂಟಕ ಬರ್ತಕ್ಕಂಥದ್ದು ಅಥವಾ ಆರೋಪದಲ್ಲಿ ಸಿಕ್ಕಿಕೊಳ್ಳುವ ಸಾಧ್ಯತೆಗಳೇ ಹೆಚ್ಚಾಗಿ ಇದೆ. ಇಲ್ಲಿ ವಿಶೇಷವಾಗಿ ಇನ್ನೊಂದು ವಿಚಾರವನ್ನು ನಾವು ನೋಡೋದಾದರೆ, ಈ ಮೂಡ ಸೈಟು ಏನು ಅಂತಂದರೆ ಸಿದ್ದರಾಮಯ್ಯನವರಿಗೆ ಶತ್ರು ರಾಶಿಯ ಹೆಸರಲ್ಲಿ ಬರ್ತದೆ. ಇದು ಶತ್ರು ರಾಶಿಯ ಹೆಸರಾಗಿರೋದ್ರಿಂದ ಮತ್ತೆ ಮಾರಕ ಸ್ಥಾನ ಅಂತೇಳಿ ಕರಿತೇವೆ, ಸಿಂಹರಾಶಿಗೆ ಬರ್ತದೆ. ಈ ಸಿಂಹರಾಶಿಯ ಪ್ರಭಾವದಿಂದ ಇದು ಇವರಿಗೆ ದಿನೇ ದಿನೇ ಕಂಟಕವಾಗಿ ಸುತ್ತಕೊಂಡು ಹೋಗ್ತಾ ಇದೆ. ಅವ್ರಿಗೂ ಸಹ ಕಾನೂನಿನ ನಿಯಮಾವಳಿಗಳು ಏನು ಅಂತೇಳಿ ಗೊತ್ತು. ಇದೇ ರೀತಿ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಸಹ ಇದೇ ರೀತಿ ರಾಜ್ಯಪಾಲರು ಕಾನೂನಾತ್ಮಕ ಹೋರಾಟಕ್ಕೆ ಅನುಮತಿಯನ್ನು ಕೊಟ್ಟಾಗ ಅವರು ಸಹ ಯಡಿಯೂರಪ್ಪನವರು ಅಧಿಕಾರವನ್ನು ಕಳ್ಕೋಬೇಕಾಗಿ ಬಂತು. ಈಗ ಈ ಸಂಕಷ್ಟ ಸಿದ್ದರಾಮಯ್ಯನವರಿಗೆ ಶುರುವಾಗಿದೆ. ಬಹುಶಃ ಈ ಕೇಸಿನ ಕಾನೂನಿನ ಕುಣಿಕೆಯಿಂದ ಹೊರಬರಲಿಕ್ಕೆ ತುಂಬ ಕಷ್ಟ ಸಾಧ್ಯ ಆಗುವ ಸಾಧ್ಯತೆಗಳೇ ಹೆಚ್ಚಾಗಿ ಇದೆ.
ಇಲ್ಲಿ ಶನಿ ಭಗವಾನರು ತನ್ನ ರಾಶಿಯಲ್ಲೇ ಇರೋದ್ರಿಂದ ನ್ಯಾಯ, ನೀತಿ, ಧರ್ಮಕ್ಕೆ ಎಷ್ಟು ಹೆಸರನ್ನು ತೆಗೆದುಕೊಂಡಿದ್ರೂ ಸಹ ಕಷ್ಟ ಸಂಕಷ್ಟ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆ, ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಕೇಳಿರ್ತೀರಿ. ಸತ್ಯ ಹರಿಶ್ಚಂದ್ರ ಏನೂ ತಪ್ಪು ಮಾಡದೆ ಶನಿ ಭಗವಾನರ ಪ್ರಭಾವಕ್ಕೆ ಒಳಪಟ್ಟು ಮನೆ, ಆಸ್ತಿ, ರಾಜ್ಯವನ್ನೇ ಕಳ್ಕೊಂಡು ಹೆಂಡತಿಯನ್ನು ಮಾಡಿಕೊಂಡು ಸಂಕಷ್ಟಕ್ಕೆ ಗುರಿಯಾದರು. ಅದೇ ರೀತಿ ನಳದಮಯಂತಿಯ ಕಥೆಯನ್ನು ನೋಡಿ ಅಲ್ಲೂ ಸಹ ಶನಿ ಭಗವಾನರ ಪ್ರಭಾವದಿಂದ ಅವರು ಸಹ ಸಂಕಷ್ಟಕ್ಕೆ ಒಳಗಾದರು. ಇನ್ನೊಂದು ವಿಶೇಷವಾದಂಥ ವಿಚಾರ ಹೇಳಬೇಕಂತಂದರೆ, ನಮ್ಮ ಅಣ್ಣವರು ಕನ್ನಡದ ನಟ ಕಣ್ಮಣಿ ಅಂತ ಏನೆಲ್ಲ ಕರಿತೀವೋ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ವೀರಪ್ಪನ್ ಸಹ ಕಿಡ್ನಾಪ್ ಮಾಡಿದ್ದು 7.5 ಶನಿ ದೋಷದಲ್ಲಿ. ನಮ್ಮ ರಾಜ್ಕುಮಾರ್ ಅವರು ಸಹ ಯಾವುದೂ ತಪ್ಪನ್ನು ಮಾಡಿರಲಿಲ್ಲ. ಆದರೆ ವೀರಪ್ಪನ್ ಅವರನ್ನು ಕಿಡ್ನಾಪ್ ಮಾಡಿದ್ದ. 108 ದಿನಗಳ ಕಾಲ ಅವ್ರನ್ನ ಬಿಡುಗಡೆ ಮಾಡಲೇ ಇಲ್ಲ. ಅನಂತರ ಅವರು ಬಿಡುಗಡೆ ಆದರು. ಹೀಗೆ ಶನಿ ಭಗವಾನರ ಪ್ರಭಾವಕ್ಕೆ ಒಳಪಟ್ಟಾಗ ಅದು ರಾಶಿ ಅವರದೇ ರಾಶಿ ಆದರೂ ಅವರು ನೋವು ಕಷ್ಟ ಕೊಡೋದು ಬಿಡೋದಿಲ್ಲ. ಹಾಗೆ ಸಂಕಷ್ಟಕ್ಕೆ ಒಳಗಾಗದೆ ಯಾರೂ ಈಚೆ ಬರೋಕ್ಕಾಗಲ್ಲ. ಇನ್ನೊಂದು ವಿಶೇಷವಾದ ವಿಚಾರ ಏನು ಅಂತಂದರೆ, ಸಾಕ್ಷಾತ್ ಶನಿ ಭಗವಾನರು ಈಶ್ವರನನ್ನು ಕೂತ್ಕೊಂಡು ತಪಸ್ಸಿಗೆ ಕೂತ್ಕೊಂಡು ತಪಸ್ಸನ್ನು ಮಾಡಿ ಈಶ್ವರನನ್ನು ಪ್ರತ್ಯಕ್ಷ ಆದ ನಂತರ ವರ ಬೇಡ್ತಾರೆ. ನನಗೂ ಸಹ ಈಶ್ವರನ ಪಟ್ಟ ಬರೋ ರೀತಿಯಲ್ಲಿ ವರ ಕೊಡಬೇಕು ಅಂತೇಳಿ ಈಶ್ವರನನ್ನು ಕೇಳಿದಾಗ ತಥಾಸ್ತು ಅಂತೇಳಿ ಈಶ್ವರ ದೇವರು ಹೇಳ್ತಾರೆ. ಅಲ್ಲಿಂದಲೇ ಶನಿ ಭಗವಾನರಿಗೆ ಶನೇಶ್ವರ ಅಂತೇಳಿ ಕರೆಯೋದು. ವಿಶೇಷ ಅಂತಂದರೆ ಈಶ್ವರ ದೇವರೇನೋ ವರ ಕೊಟ್ಟ, ಶನಿ ಭಗವಾನರು ನಾನು ನಿನ್ನಿಂದಲೇ ಪ್ರಾರಂಭ ಮಾಡ್ತೇನೆ ಅಂತೇಳಿ ಅವರಿಗೆ ಆಗ್ಲಿಂದಲೇ 2.5 ವರ್ಷಗಳ ಕಾಲ ಕಷ್ಟವನ್ನು ಕೊಟ್ಟು. ಹಾಗಾಗಿ ಶನಿ ಭಗವಾನರ ದೃಷ್ಟಿಗೆ ಒಳಪಟ್ಟಾಗ ನಾವು ಯಾವುದರಿಂದಲೂ ಮುಕ್ತರಾಗಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಈ ಶನಿ ದೋಷ ಬರ್ತಕ್ಕಂಥದ್ದು ವ್ಯಕ್ತಿಯ ಜೀವನವನ್ನು ತಿದ್ದಿ ಯಾರ್ಯಾರು ಹೇಗೆ ಹೇಗೆ ಅಂತಕ್ಕಂಥ ತಿಳಿಸ್ತಕ್ಕಂಥದ್ದು, ಕಷ್ಟ ನೋವಿನ ದುಃಖದ ಅರಿವನ್ನು ಮೂಡಿಸ್ಲಿಕ್ಕೆ ಬರ್ತಕ್ಕಂಥದ್ದು ಆಗಿರ್ತದೆ.
ವೀಕ್ಷಕರೇ, ಈಗ ಸಿದ್ದರಾಮಯ್ಯನವರಿಗೆ ಶನಿ ದೋಷದ ಪ್ರಭಾವ ಇರೋದ್ರಿಂದ ಬಹುತೇಕವಾಗಿ ಅಧಿಕಾರದ ವಿಷಯದಲ್ಲಿ ಸಂಕಷ್ಟ ಉಂಟಾಗಿ ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.